ಹೆಲೋ ಸ್ನೇಹಿತರೆ, ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ ಎಕ್ಸಾಮ್ ಅಪ್ಲಿಕೇಶನನ್ನು ಯಾವ ರೀತಿಯಾಗಿ ಫಿಲ್ ಮಾಡಬಹುದು ಅನ್ನೋದನ್ನು ನೋಡೋಣ. ಮೊದಲು UUCMS page open ಮಾಡ್ಕೊಳ್ಳಿ. ಸ್ಟೂಡೆಂಟ್ ಇಂಡಿವಿಜುವಲ್ ಐಡಿಯಿಂದ ಲಾಗಿನ್ ಆಗಿ. ನೆಕ್ಸ್ಟ್ ಅಲ್ಲಿ ಈ ರೀತಿ ಮೂರು ಲೈನ್ಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಎಕ್ಸಾಮ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಎಕ್ಸಾಮ್ ಅಪ್ಲಿಕೇಶನ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಎಕ್ಸಾಮ್ ಅಪ್ಲಿಕೇಶನ್ ಅಂತ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಸೆಕೆಂಡ್ ಆರ್ ಫೋರ್ತ್ ಸೆಮ್ನವರು ಆ್ಯಕ್ಷನ್ ಕಾಲಮ್ನಲ್ಲಿ ಅಪ್ಲೈ ಫಾರ್ ಎಕ್ಸಾಮ್ ನೋಟಿಫಿಕೇಷನ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನಿಮ್ಮ ನೇಮ್, ರೋಲ್ ನಂಬರ್, ಸಬ್ಜೆಕ್ಟ್ಸ್ ಎಲ್ಲ ಕೂಡ ಆಟೋ ಫಿಲ್ ಆಗಿರುತ್ತೆ. ಅದ್ರ ಜೊತೆಗೆ ಕೆಳಗಡೆ ನೀವು ಎಷ್ಟು ಅಮೌಂಟ್ ಪೇ ಮಾಡಬೇಕು ಅನ್ನೋದು ಕೂಡ ಇರುತ್ತೆ. ಅಲ್ಲಿ ಲಾಸ್ಟಿಗೆ ಪೇ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. Next, "Are you sure you want to pay exam application fee?" ಅಂತ ಕೇಳುತ್ತೆ. ಎಸ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಮೆಂಟ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಪೇ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. Next UPI ID through ನೀವು ಪೇಮೆಂಟ್ ಮಾಡಬಹುದು. ಅದರ ನಂತರ ಪೇಮೆಂಟ್ ಕನ್ಫರ್ಮ್ ಆದಮೇಲೆ ನೀವು ಆ ಕಾಪಿಯನ್ನು ಕಾಲೇಜಿಗೆ ಸಬ್ಮಿಟ್ ಮಾಡಬೇಕು. ಅದ್ರ ಜೊತೆಗೆ ಕೇವಲ second year students exam form ಜೊತೆಗೆ ಪಾಸಿಂಗ್ ಸರ್ಟಿಫಿಕೇಟ್ ಫೀಸ್ 215 ರೂಪಾಯಿಗಳನ್ನು ಕಾಲೇಜಿಗೆ ನೀಡಬೇಕಾಗತ್ತೆ. ಕಾರಣ, UUCMSನಲ್ಲಿ ತಾಂತ್ರಿಕ ಕಾರಣದಿಂದಾಗಿ ಈ ಉತ್ತೀರ್ಣ ಪ್ರಮಾಣ ಪತ್ರದ ಫೀ ಅಲ್ಲಿ ನಮೂದಾಗಿರೋದಿಲ್ಲ. ಆ ಕಾರಣದಿಂದಾಗಿ 215 ರೂಪಾಯಿಗಳನ್ನು ಸೆಕೆಂಡ್ ಇಯರ್ ಸ್ಟೂಡೆಂಟ್ಸ್ ಕಾಲೇಜಿಗೆ ನೀಡಬೇಕಾಗತ್ತೆ. ನೆಕ್ಸ್ಟ್ ಕಾಲೇಜ್ನವರು ಅದನ್ನು SBI collect online ಮುಖಾಂತರ ಅದನ್ನು ಯೂನಿವರ್ಸಿಟಿಗೆ ಪೇ ಮಾಡ್ತಾರೆ. Thank you.